ಸರ್ವರಿಗೂ ನಮಸ್ಕಾರ. ಪ್ರೀತಿಯ 10ನೇ ತರಗತಿ ವಿದ್ಯಾರ್ಥಿಗಳೇ, ಇಂದಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ಸಿರಿಗನ್ನಡ ಪ್ರಥಮ ಭಾಷಾ ಕನ್ನಡ ಪಠ್ಯಪುಸ್ತಕದ 8ನೆಯ ಪಾಠ Agnibuthi vayubuthiyara kathe ಇದರ ಸರಳವಾದ ಹೊಸಗನ್ನಡ ರೂಪವನ್ನು ತಿಳಿಸಿಕೊಡ್ತಾ ಇದ್ದೇನೆ. ಗಮನಿಸಿ. ಈ ಜಂಬೂದ್ವೀಪದ ಭರತಕ್ಷೇತ್ರದಲ್ಲಿ ವತ್ಸೆ ಎಂಬುದು ನಾಡು, ಅಲ್ಲಿ ಕೌಸಂಬಿ ಎಂಬುದು ಪಟ್ಟಣ. ಅದನ್ನು ಆಳುವವನು ಅತಿಬಳನೆಂಬ ಅರಸ. ಆತನ ಮಹಾರಾಣಿ ಮನೋಹರಿ ಎಂಬುವಳು. ಹೆಸರಿಗೆ ತಕ್ಕ ಹಾಗೆ ನೋಡಿದವರೆಲ್ಲರ ಕಣ್ಣುಗಳಿಗೆ ಅಂದವಾಗಿ ಕಾಣುತ್ತಿದ್ದಳು. ಈಕೆ ಸತ್ಯ, ಶೌಚ ಅಂದರೆ ಸದಾಚಾರಗಳಿಂದ ಕೂಡಿದ್ದು, ಅತ್ಯಂತ ರೂಪ, ಲಾವಣ್ಯ ಅಂದರೆ ಒನಪು ವೈಯಾರ, ಸೌಭಾಗ್ಯ ಅಂದರೆ ಸಂಪತ್ತು, ಅದೃಷ್ಟ, ಶುಭ ಎಂಬ ಅರ್ಥವಿದೆ. ಕಾಂತಿ ಅಂದರೆ ಹೊಳಪು, ಹಾವಭಾವ ಅಂದರೆ ಬೆಡಗು, ವಿಲಾಸ ಅಂದರೆ ಅಂದ, ವಿಭ್ರಮ ಅಂದರೆ ಸಂಭ್ರಮಗಳಿಗೆ ಒಡತಿಯಾಗಿದ್ದಳು. ಹೀಗೆ ಅವರುಗಳು ತಮ್ಮ ಇಷ್ಟ, ವಿಷಯ, ಕಾಮ, ಭೋಗ ಇವುಗಳನ್ನು ಅನುಭವಿಸುತ್ತಾ ಇದ್ದರು. ಮತ್ತೆ ಆ ಅರಸನ ಮಂತ್ರಿ ಸೋಮಶರ್ಮ ಎಂಬುವವನು, ಆತನ ಹೆಂಡತಿ ಕಾಶ್ಯಪಿ ಎನ್ನುವವಳು. ಆ ಇಬ್ಬರಿಗೂ ಮಕ್ಕಳು ಅಗ್ನಿಭೂತಿ ಮತ್ತು ವಾಯುಭೂತಿ ಎಂಬುವರು. ಅವರುಗಳು ತಮ್ಮ ತಾಯಿ ತಂದೆಯರ ಮಾತನ್ನು ಕೇಳದೆ, ವೇದ ಮೊದಲಾದ ಶಾಸ್ತ್ರಗಳನ್ನು ಓದದೆ, ತಂದೆ ಸಂಪಾದಿಸಿದ ಕಸವರವನ್ನು ಅಂದರೆ ಸಂಪತ್ತನ್ನು ವ್ಯಯ ಮಾಡುತ್ತಾ ಸಪ್ತ ವ್ಯಸನಗಳಿಂದ ಕೂಡಿದವರಾಗಿ ಸಮಯ ಕಳೆಯುತ್ತಿರಲು, ಕೆಲಕಾಲದ ನಂತರ ಅವರ ತಂದೆ ತೀರಿ ಹೋಗಲು ಸೋಮಶರ್ಮನಿಗೆ ಮಕ್ಕಳು ಇಲ್ಲವೇ ಎಂದು ಅರಸನು ಕೇಳಿದಾಗ, ಇದ್ದಾರೆ ಎಂದು ಹೇಳಿದಾಗ ದೂತರನ್ನು ಕಳಿಸಿ ಅವರನ್ನು ಕರೆಸಿ ಅವರಿಗೆ ಮಂಗಳ ಸ್ನಾನವನ್ನು ಮಾಡಿಸಿ, ಹೊಸ ಬಟ್ಟೆಗಳನ್ನು ಉಡಿಸಿ, ಆಭರಣಗಳನ್ನು ತೊಡಿಸಿ, ಊಟವನ್ನು ನೀಡಿ, ತಾಂಬೂಲವನ್ನು ಕೊಟ್ಟು ದುಃಖವನ್ನು ಪಡೆದಿರಿ ಎಂದು ಹೇಳಿ ಅವರುಗಳ ದುಃಖವನ್ನು ಕಡಿಮೆ ಮಾಡಿ ಮನೆಗೆ ಹೋಗಲು ಹೇಳಿದನು. ಕೆಲವು ದಿವಸದ ನಂತರ ದೂತರನ್ನು ಕಳುಹಿಸಿ ಅವರನ್ನು ಕರೆಸಿ, ನೀವು ಯಾವ ವಿದ್ಯೆಗಳನ್ನು ಬಲ್ಲಿರಿ ಎಂದು ರಾಜ ಅತಿಬಳನು ಕೇಳಿದಾಗ ಅವರುಗಳು ತಲೆಯನ್ನು ಬಗ್ಗಿಸಿ ಪ್ರತಿಮಾತನಾಡದೆ ಕಣ್ಣೀರನ್ನು ಸುರಿಸುತ್ತಾ ಕಾಲಿನಲ್ಲಿ ನೆಲವನ್ನು ಗೀಚುತ್ತಿರಲು ಆ ಸಭೆಯಲ್ಲಿ ಇದ್ದವರೆಲ್ಲರೂ, ಇವರು ಮೂರ್ಖರು, ಯಾವ ವಿದ್ಯೆಗಳನ್ನೂ ಅರಿಯದವರು, ಸಪ್ತ ವ್ಯಸನಗಳಲ್ಲಿ ತೊಡಗಿರುವವರು ಎಂದು ಹೇಳಿದಾಗ ಅರಸನು ಅವರುಗಳನ್ನು ಅಟ್ಟಿ ಕಳುಹಿಸಿ ಅವರ ದಾಯಾದಿಗೆ ಶಾಸ್ತ್ರಗಳನ್ನು ಬಲ್ಲವನಿಗೆ ಮಂತ್ರಿ ಪದವಿಯನ್ನು, ಜೀವನವನ್ನು ನಡೆಸಲು ಭೂಮಿಯನ್ನು, ಪ್ರತಿಪತ್ತಿ ಅಂದರೆ ಗೌರವ ಅಧಿಕಾರ ಕೊಟ್ಟುದನ್ನು ಕೇಳಿ ಅಗ್ನಿಭೂತಿ ಮತ್ತು ವಾಯುಭೂತಿಯರು ದುಃಖಪಟ್ಟು ವೈರಾಗ್ಯವನ್ನು ತಾಳಿ ಅರುಕಲು ಬಟ್ಟೆಯನ್ನಾದರೂ ಉಟ್ಟು ಭಿಕ್ಷೆ ಬೇಡಿಯಾದರೂ ಓದುವೆವು ಎಂದು ತಾಯಿಗೆ ಹೇಳಿದಾಗ ತಾಯಿ, ಹಾಗಾದರೆ ಮಕ್ಕಳೇ, ಮಗಧೆ ಎಂಬ ನಾಡಿನಲ್ಲಿ ರಾಜಗೃಹ ಎಂಬ ಪಟ್ಟಣವಿದೆ. ಅದನ್ನು ಆಳುವವನು ಸುಬಲ ಎಂಬ ಅರಸ. ಆತನ ಮಹಾದೇವಿ ಸುಪ್ರಭೆ ಎನ್ನುವವಳು. ಅವರಿಗೆ ಮಂತ್ರಿ ನಮ್ಮ ಅಣ್ಣನಾದ ಸೂರ್ಯಮಿತ್ರ ಎನ್ನುವವನು. ಅವನು ಎಲ್ಲ ವಿದ್ಯೆಗಳನ್ನು ಬಲ್ಲವನು. ಅವನು ನಿಮ್ಮನ್ನು ಓದಿಸಿ ಯೋಗ್ಯರನ್ನಾಗಿ ಮಾಡುವಂತೆ ವಿವರಿಸಿ ಎಲ್ಲವನ್ನು ನಿರೂಪಿಸಿ ಓಲೆಯನ್ನು ಬರೆಯಿಸಿ ನಿಮ್ಮ ಕೈಯಲ್ಲಿ ಕೊಟ್ಟು ಕಳುಹಿಸುತ್ತೇನೆ. ನೀವು ಹೋಗಿ ನಿಮ್ಮ ಮಾವನ ಬಳಿಯಲ್ಲಿ ಇದ್ದುಕೊಂಡು ಓದಿ ಎಂದು ಹೇಳಿ ಪತ್ರವನ್ನು ಬರೆಯಿಸಿಕೊಟ್ಟಾಗ ಅವರುಗಳು ತಾಯಿಯಿಂದ ಬೀಳ್ಕೊಂಡು ಕೆಲವು ದಿವಸಗಳಲ್ಲಿ ರಾಜಗೃಹವನ್ನು ಸೇರಿ ಸೂರ್ಯಮಿತ್ರನ ಮನೆಯಲ್ಲಿದೆ ಎಂದು ಕೇಳಿ ಅಲ್ಲಿಗೆ ಹೋಗಿ ಸೂರ್ಯಮಿತ್ರನನ್ನು ಕಂಡು ಓಲೆಯನ್ನು ನೀಡಿದಾಗ ಸೂರ್ಯಮಿತ್ರನು ಅವರ ಬಳಿ ಎಲ್ಲಿಂದ ಬಂದಿರಿ, ಯಾರ ಓಲೆ ಎಂದು ಕೇಳಿದಾಗ ಅವರು, ನಾವು ಕೌಸಂಬಿಯಿಂದ ಬಂದೆವು, ನಿಮ್ಮ ತಂಗಿಯಾದ ಕಾಶ್ಯಪಿಯು ಕಳುಹಿಸಿದ ಓಲೆ ಎಂದು ಹೇಳಿದಾಗ ಓಲೆಯನ್ನು ಓದಿ ನೋಡಿದನು. ಅದರಲ್ಲಿ ಸೋಮಶರ್ಮನು ತೀರಿಕೊಂಡಿದ್ದನ್ನು, ಮಂತ್ರಿ ಪದವಿ ಬೇರೆಯವರ ಪಾಲಾಗಿದ್ದನ್ನು, ಈ ಮಕ್ಕಳು ಸಪ್ತ ವ್ಯಸನದಿಂದ ಕೂಡಿದವರಾಗಿ ಬಾಳು ಕೆಟ್ಟಿರುವುದನ್ನು ವಿವರಿಸಿ ಈ ಮಕ್ಕಳನ್ನು ಶಾಸ್ತ್ರಜ್ಞರನ್ನಾಗಿ, ಬುದ್ಧಿವಂತರನ್ನಾಗಿ, ಯೋಗ್ಯರನ್ನಾಗಿ ಮಾಡಿ ಎಂದು ಮಕ್ಕಳನ್ನು ತನ್ನ ಬಳಿ ಹೇಳಿ ಕಳುಹಿಸಿರುವುದಾಗಿ ನಿರೂಪಿಸಲಾಗಿತ್ತು. ಈ ಎಲ್ಲವನ್ನು ಓದಿ ನೋಡಿ ಇವರಿಗೆ ಸಲುಗೆ ಕೊಟ್ಟೆ ಎಂದಾದರೆ ಈ ಮುಂಚಿನಂತೆಯೇ ಸೊಕ್ಕಿ ಕೆಡುವರು ಎಂದು ಮನದಲ್ಲಿ ಯೋಚಿಸಿ ಸೂರ್ಯಮಿತ್ರನು ಅಗ್ನಿಭೂತಿ ವಾಯುಭೂತಿಯರಿಗೆ ಹೀಗೆ ಹೇಳಿದನು. ಕಾಶ್ಯಪಿ ಎಂಬ ತಂಗಿ ನನಗೆ ಇಲ್ಲ, ಸೋಮಶರ್ಮ ಎಂಬ ಮೈದುನನೂ ಇಲ್ಲ. ನನ್ನ ಹೆಸರು ಸೂರ್ಯಮಿತ್ರ ಹೌದು, ಆದರೆ ನಿಮ್ಮ ಮಾವನಾದ ಸೂರ್ಯಮಿತ್ರನೂ ಅಲ್ಲ ಎಂದು ಅವರಿಗೆ ಹೇಳಿ ಮತ್ತೆ ಹೀಗೆ ಹೇಳಿದನು. ನೀವು ಯಾರಾದರೇನು, ವಿದ್ಯಾರ್ಥಿಗಳಾಗಿ ವಿದ್ಯೆಯನ್ನು ಕಲಿಯಬೇಕು ಎಂಬ ಇಷ್ಟದಲ್ಲಿ ಬಂದಿರಿ ಎಂದಾದರೆ ಭಿಕ್ಷೆ ಬೇಡಿ ಹರಿದ ಬಟ್ಟೆಗಳನ್ನು ಉಟ್ಟು ಹಗಲು ರಾತ್ರಿ ಎನ್ನದೇ ದೃಢ ಸಂಕಲ್ಪದಿಂದ ಓದುವುದಾದರೆ ನಿಮ್ಮನ್ನು ಓದಿಸುವೆನು ಎಂದಾಗ ಅವರುಗಳು, ನಿಮ್ಮ ದಯೆ, ಇದು ಮಹಾಪ್ರಸಾದ ಎಂದು ಅವರಿಗೆ ನಮಸ್ಕರಿಸಿ ಹರ್ಷಚಿತ್ತರಾಗಿ ಒಂದು ಒಳ್ಳೆಯ ದಿವಸ, ವಾರ, ವಿದ್ಯಾನಕ್ಷತ್ರದಂದು ಓದಿಗೆ ಅನುಕೂಲವಾದ ದಿನ ಗುರುವಿಗೆ ನಮಸ್ಕರಿಸಿ ವಿದ್ಯೆ ಕಲಿಯಲು ಪ್ರಾರಂಭಿಸಿದರು. ಸೂರ್ಯಮಿತ್ರನು ಅವರನ್ನು ಹಗಲು ರಾತ್ರಿ ಎನ್ನದೇ ನಿರಂತರವಾಗಿ ನಿರ್ಬಂಧದಿಂದ ಓದಿಸಿ 7-8 ವರ್ಷದೊಳಗೆ 4 ವೇದ, 6 ಅಂಗಗಳನ್ನು, 18 ಧರ್ಮಶಾಸ್ತ್ರಗಳನ್ನು, ಮೀಮಾಂಸೆ, ನ್ಯಾಯಶಾಸ್ತ್ರ, ವ್ಯಾಕರಣ, ಪ್ರಮಾಣ, ಛಂದಸ್ಸು, ಅಲಂಕಾರ, ನಿಘಂಟು, ಕಾವ್ಯ, ನಾಟಕ, ಚಾಣಕ್ಯ, ಅಂಗೈ ರೇಖೆಯನ್ನು ನೋಡಿ ಭವಿಷ್ಯ ಹೇಳುವ ಸಾಮುದ್ರಿಕ ಶಾಸ್ತ್ರ, ಅಶ್ವಶಾಸ್ತ್ರವಾದ ಶಾಲಿಹೋತ್ರ, ಗಜಶಾಸ್ತ್ರವಾದ ಪಾಳಕಾಪ್ಯ, ಹಾನಿತಂ ಚರಕಂ ಅಶ್ವಿನೀಮತಂ ಬಾಹಲಂ ಸುಶ್ರುತಂ ಕ್ಷಾರಪಾನೀಯಂ ಎಂಬ ನರವೈದ್ಯಗಳನ್ನು, ಜ್ಯೋತಿಷ್ಯ, ಮಂತ್ರವಾದ ಮೊದಲಾದ ಶಾಸ್ತ್ರಗಳೆಲ್ಲವನ್ನ ಚೆನ್ನಾಗಿ ಕಲಿಸಿ ಅವರನ್ನು ಯೋಗ್ಯರನ್ನಾಗಿ ಮಾಡಿದಾಗ ಅವರು, ನಿಮ್ಮ ಅನುಗ್ರಹದಿಂದ ಎಲ್ಲ ಶಾಸ್ತ್ರಗಳನ್ನು ಕಲಿತು ಪಂಡಿತರಾದೆವು, ವಿಶೇಷವಾಗಿ ಅನುಗ್ರಹಿಸಿದಿರಿ ಎಂದು ಹೇಳಿ ಇನ್ನು ನಾವು ನಾಡಿಗೆ ಹೋಗುವೆವು ಎಂದು ಗುರುಗಳಿಗೆ ಸಾಷ್ಟಾಂಗ ನಮಸ್ಕರಿಸಿ ಬೀಳ್ಕೊಂಡು ಹೋಗುವಾಗ ಗುರುಗಳು ಹೀಗೆ ಹೇಳಿದರು: ನೀವು ನನ್ನ ತಂಗಿಯ ಮಕ್ಕಳು, ನನ್ನ ಸೋದರಳಿಯಂದಿರು. ನಿಮಗೆ ನಾನು ಸಲುಗೆ ಕೊಡಲಿಲ್ಲ. ಏಕೆಂದರೆ ಈ ಮುಂದಿನಂತೆ ತಂದೆಯ ಜೊತೆ ಇದ್ದಾಗ ಸೊಕ್ಕಿನಿಂದ ಕೆಟ್ಟಂತೆ ಇಲ್ಲಿಯೂ ಮತ್ತೆ ಎಲ್ಲಾದರೂ ಸೊಕ್ಕಿ ಕೆಡುತ್ತೀರಿ ಎಂದು ನಿಮ್ಮನ್ನು ಯೋಗ್ಯರನ್ನಾಗಿ ಮಾಡುವ ಕಾರಣದಿಂದ ನಿಮಗೆ ಸಲುಗೆ ಕೊಡಲಿಲ್ಲ. ಇದಕ್ಕೆ ಕೋಪಿಸಿಕೊಳ್ಳಬೇಡಿ, ಕ್ಷಮಿಸಿಬಿಡಿ ಎಂದು ಹೇಳಿ ಉಡಲು ತೊಡಲು ಬುತ್ತಿಯನ್ನು ಕೊಟ್ಟು ಕಳುಹಿಸುತ್ತಾನೆ. ಆಗ ಹಿರಿಯವನಾದ ಅಗ್ನಿಭೂತಿಯು, ಮಾವನು ನಮಗೆ ಸಲುಗೆಯನ್ನು ಕೊಡದೆ ಇಬ್ಬರನ್ನು ಯೋಗ್ಯರನ್ನಾಗಿ ಮಾಡಿದನು ಎಂದು ಉಪಕಾರವನ್ನು ಮನದಲ್ಲಿ ಯೋಚಿಸಿ ವಿಶೇಷವಾಗಿ ಸಂತೋಷಪಟ್ಟನು. ಕಿರಿಯವನಾದ ವಾಯುಭೂತಿಯು ಸೂರ್ಯಮಿತ್ರ ಮಾಡಿದ್ದೆಲ್ಲ ಅಪಕಾರ ಎಂದು ಯೋಚಿಸಿದ. ಎಂದಾದರೂ ನಮ್ಮ ಮಾವ ಭಿಕ್ಷೆ ಬೇಡಿ ತಂದ ಅನ್ನಕ್ಕೆ ಸ್ವಲ್ಪ ಎಣ್ಣೆಯನ್ನಾಗಲಿ ಉಪ್ಪನ್ನಾಗಲಿ ಗಂಜಿಯನ್ನಾಗಲಿ ನೀಡಲಿಲ್ಲ. ಕೆರೆಗೆ ಹೋಗಿ ಸ್ನಾನ ಮಾಡುವಾಗ ತಲೆಗೆ ಹಾಕಿಕೊಳ್ಳಲು ಸ್ವಲ್ಪ ಎಣ್ಣೆಯನ್ನೂ ಸಹ ನೀಡಲಿಲ್ಲ. ತಾನು ಮಾತ್ರ ದಿನದಿನವೂ ಶ್ರೇಷ್ಠವಾದ ಆಹಾರಗಳನ್ನು ಹಲವಾರು ನೆಂಟರ ಜೊತೆ ಆಳುಗಳ ಜೊತೆ ಸೇರಿ ಸೇವಿಸುತ್ತಿದ್ದನು. ಹಬ್ಬದ ದಿನದಲ್ಲೂ ಸಹ ನಮ್ಮಿಬ್ಬರಿಗೆ ತಿನ್ನಲು ಕೊಡಲಿಲ್ಲ. ಹಾಗಾಗಿ ಈತ ಪಂಚಮಹಾಪಾತಕ. ನಮ್ಮನ್ನು 7-8 ವರ್ಷಗಳವರೆಗೆ ಹಗೆಗಳ ರೀತಿಯಲ್ಲಿ ದಂಡಿಸಿದನು ಎಂದು ಮನದಲ್ಲಿ ಕೋಪಿಸಿಕೊಂಡು ಅಲ್ಲಿಂದ ಹೊರಟು ಹೋದನು. ಹೀಗೆ ಅವರಿಬ್ಬರೂ ಕೆಲವು ದಿವಸಗಳಲ್ಲಿ ಕೌಶಂಬಿಯನ್ನು ಸಮೀಪಿಸಿ ತಮ್ಮ ಮನೆಯನ್ನು ಸೇರಿ ತಾಯಿಯನ್ನು ಕಂಡು ನಮಸ್ಕರಿಸಿ ಪಂಡಿತರಾಗಿ ಬಂದುದನ್ನು ಹೇಳಿ ಸ್ನಾನ ಮಾಡಿ ಊಟ ಮಾಡಿ ವಿಶ್ರಾಂತಿಯನ್ನು ತೆಗೆದುಕೊಂಡು ಒಂದು ಒಳ್ಳೆಯ ದಿವಸ, ವಾರ, ನಕ್ಷತ್ರದಲ್ಲಿ ಅತಿಬಲ ಮಹಾರಾಜನನ್ನು ಕಂಡು ಇಬ್ಬರು ಬೇರೆ ಬೇರೆ ಉಪಶ್ಲೋಕಿಸಿ ಕ್ರಿಯಾಕಾರಕ ಸಂಬಂಧದಿಂದ ವ್ಯಾಖ್ಯಾನಿಸಿ ತಮ್ಮ ಪಾಂಡಿತ್ಯವನ್ನು ತೋರಿಸಿದಾಗ ಸಭೆಯಲ್ಲಿ ಇದ್ದ ಪಂಡಿತ ಜನ ಎಲ್ಲರೂ ಮೆಚ್ಚಿ ಹೊಗಳಿದಾಗ ಅರಸನು ಸಂತುಷ್ಟಚಿತ್ತನಾಗಿ ಆಶೀರ್ವದಿಸಿ ನಿಮ್ಮ ತಂದೆಯ ಮಂತ್ರಿ ಪದವಿಯನ್ನು, ಜೀವನ ನಡೆಸಲು ಭೂಮಿಯನ್ನು ತೆಗೆದುಕೊಳ್ಳಿ ಎಂದು ಕೊಟ್ಟಾಗ ಮಹಾಪ್ರಸಾದ ಎಂದು ನಮಸ್ಕರಿಸಿ ತೆಗೆದುಕೊಂಡು ಸುಖದಲ್ಲಿ ಬಾಳುತ್ತಾ, ಹಲವಾರು ಪಂಡಿತರುಗಳಿಗೆ ವಿದ್ಯೆಯನ್ನು ಹೇಳಿಕೊಡುತ್ತಾ, ಲೋಕದಲ್ಲಿ ಅರಮನೆಯಲ್ಲಿ ಪೂಜ್ಯರಾಗಿ ಸುಖ ಸಂಕಥಾ ವಿನೋದದಿಂದ ಇರುತ್ತಾರೆ. ಹೀಗೆ ಕಾಲ ಕಳೆಯಲು. ಇದಿಷ್ಟು Agnibuthi Vayubuthiyara Kathe ಎಂಬ ಹಳಗನ್ನಡ ಪಾಠದ ಸರಳವಾದ ಹೊಸಗನ್ನಡ ಗದ್ಯಾನುವಾದ. ವಿಡಿಯೋ ನಿಮಗೆ ಇಷ್ಟವಾದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆಯೇ ಮರೆಯದೆ Sirigannadakasthuri ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.